ನಮಸ್ಕಾರ ವೀಕ್ಷಕರೇ, ಮಹಿಳಾ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಮಹೇಶ್ವರಿ. ಇಂದು ನಾವು ಸೋಮನಾಥಪುರದಲ್ಲಿರುವ ಕೇಶವ ದೇವಾಲಯಕ್ಕೆ ಬಂದಿದ್ದೀವಿ. ಇದು ಯುನೆಸ್ಕೋ ಪಾರಂಪರಿಕ ಪಟ್ಟಿಯಲ್ಲಿ ಸೇರಿದ ಒಂದು ಐತಿಹಾಸಿಕ ಸ್ಥಳ. ಇಂದು ನಾವು ಈ ದೇವಾಲಯದ ಬಗ್ಗೆ ವಿವರಣೆಯನ್ನು ನೋಡೋಣ. ಹಾಗಿದ್ರೆ ಬನ್ನಿ ವೀಕ್ಷಕರೇ, ತಡ ಮಾಡೋದು ಬೇಡ, ಇಂದಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇಂದಿನ ವಿಷಯ ಕೇಶವ ದೇವಾಲಯ, ಸೋಮನಾಥಪುರ, ಮೈಸೂರು ಹತ್ತಿರ.
ಈ ದೇವಸ್ಥಾನವು ಕೇಶವ, ಕೃಷ್ಣ ಹಾಗೂ ಜನಾರ್ದನರ ದೇವಸ್ಥಾನಗಳನ್ನು ಒಳಗೊಂಡಿದೆ. ಇದು ಮೈಸೂರು ನಗರದಿಂದ 26 ಕಿಲೋಮೀಟರ್ ದೂರದಲ್ಲಿದೆ. ಇದನ್ನು 42ನೇ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ ಅಂತಲೂ ಕರೆಯುತ್ತಾರೆ. ಇದಕ್ಕೆ ಪ್ರವೇಶ ಪಡೆಯಲು ನಾವು ಪ್ರತಿಯೊಬ್ಬರು 40 ರೂಪಾಯಿನ ಪೇ ಮಾಡಬೇಕಾಗುತ್ತೆ. ಆದರೆ ಯಾವುದೇ ರೀತಿಯ ಕ್ಯಾಶ್ ಪೇಮೆಂಟ್ ಇಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾಡಬೇಕು. ಇಲ್ಲೊಂದು ಆ್ಯಪನ್ನ ಡೌನ್ಲೋಡ್ ಮಾಡಿಕೊಂಡು ಅದ್ರ ಮೂಲಕ ನಮ್ಮ ಇನ್ಫಾರ್ಮೇಷನನ್ನು, ಡೀಟೇಲ್ಸನ್ನು ಅವ್ರಿಗೆ ಕಳಿಸ್ಬಿಟ್ಟು ನಾವು ಫೋನ್ಪೇ ಅಥವಾ ಗೂಗಲ್ ಪೇ ಮಾಡಬೇಕಾಗುತ್ತೆ. ಕ್ಯಾಶ್ ಪೇಮೆಂಟ್ ಇಲ್ಲ. ಇಲ್ಲಿ ಪ್ರವೇಶ ದ್ವಾರದ ಒಂದು ಬಲಭಾಗಕ್ಕೆ ಹೊರಗಡೆ ಒಂದು ಎತ್ತರವಾದ ಧ್ವಜಸ್ತಂಭವಿದೆ, ತಾವು ಕಾಣ್ಬೋದು. ದೀಪಸ್ತಂಭ ಅಥವಾ ಧ್ವಜಸ್ತಂಭವಿದೆ. ನೋಡ್ತಿದ್ದೀವಲ್ಲ, ಈ ದೇವಸ್ಥಾನದ ಹೊರಗಡೆ ಒಂದು ಧ್ವಜಸ್ತಂಭವಿದೆ. ಈಗ ಒಳಗಡೆ ಹೋಗೋಣ ಬನ್ನಿ ಫ್ರೆಂಡ್ಸ್, ಒಳಗಡೆ ಹೋಗೋಣ. ಈ ದೇವಸ್ಥಾನವು ಹೊಯ್ಸಳರ ಒಂದು ಕೊಡುಗೆಯಾಗಿದೆ ಫ್ರೆಂಡ್ಸ್. ಇದು ಹೊಯ್ಸಳರ ಕಾಲದ ದೇವಾಲಯ. ದೇವಾಲಯದ ಪ್ರವೇಶ ದ್ವಾರದ ಒಳಗೆ ಎಡಭಾಗದಲ್ಲಿ ಹಳೆಗನ್ನಡದಲ್ಲಿ ಶಿಲಾಶಾಸನವಿದೆ. 13ನೇ ಶತಮಾನದ ಕಾಲದ್ದು ಫ್ರೆಂಡ್ಸ್. ಇಲ್ಲಿ ನೋಡ್ತಿದ್ವಲ್ಲ, ಇದೇ ಆ ಹಳೆಗನ್ನಡದ 13ನೇ ಶತಮಾನದ ಶಿಲಾಶಾಸನ. ಇದರ ಒಂದು ಕನ್ನಡ ಮತ್ತು ಇಂಗ್ಲಿಷ್ ಅನುವಾದವೂ ಸಹ ಪಕ್ಕದಲ್ಲಿರುತ್ತದೆ, ಅದನ್ನು ನಾವು ಗಮನಿಸಬಹುದು. ಈ ಹೊಯ್ಸಳ ದೇವಾಲಯಗಳ ಒಂದು ವಿನ್ಯಾಸ ಸಾಮಾನ್ಯವಾಗಿ ಬಹುಕೋನಾಕೃತಿ ಅಥವಾ ನಕ್ಷತ್ರಾಕೃತಿಯ ಜಗತಿಯ ಮೇಲಿರುತ್ತದೆ. ಅಂದರೆ ಒಂದೇ ವೇದಿಕೆಯ ಒಂದು ಜಗಲಿಯ ಮೇಲೆ ಇವರು 5 ದೇವಸ್ಥಾನಗಳವರೆಗೆ ನಿರ್ಮಿಸುತ್ತಿದ್ದರು. ಒಂದು ನಕ್ಷತ್ರಾಕೃತಿಯು 12 ಮೂಲೆಗಳನ್ನು ಒಳಗೊಂಡಿರುತ್ತದೆ. ಈ ದೇವಸ್ಥಾನದ ವೇದಿಕೆಯು 3 ದೇವಾಲಯಗಳನ್ನು ಒಳಗೊಂಡಿದೆ. ಹಾಗಾಗಿ ಇದನ್ನು ತ್ರಿಕೂಟಾಚಲ ಎಂದು ಕರೆಯುತ್ತಾರೆ.
ಇಲ್ಲಿ ನಾವು ನೋಡ್ತಾ ಇರೋದು ದೇವಸ್ಥಾನದ ಒಂದು ಮ್ಯಾಪ್ ಫ್ರೆಂಡ್ಸ್, ನಕಾಶೆ, ದೇವಸ್ಥಾನದ ಒಂದು ನಕಾಶೆ ಇದು. ಒಳಗಡೆ ವಿಷ್ಣು ದೇವರಿರುವ ಬಗ್ಗೆ ಸೂಚಿಸುತ್ತಿರುವ ಕಲಾಕೃತಿ ಇದು. ಈ ದೇವಸ್ಥಾನವು ನಕ್ಷತ್ರಾಕಾರದ ಒಂದು ಜಗುಲಿಯನ್ನು ಹೊಂದಿದೆ. ಇದು 36 ಮೂಲೆಗಳನ್ನು ಒಳಗೊಂಡಿದೆ. ಒಳಗಡೆ ವೇಣುಗೋಪಾಲ ಸ್ವಾಮಿ, ಕೇಶವ ಸ್ವಾಮಿ ಮತ್ತು ಜನಾರ್ದನನ ಒಂದು ಗರ್ಭಗುಡಿಗಳಿವೆ. ಈ ದೇವಾಲಯ ತ್ರಿಕೂಟಾಚಲ ರಚನೆಯನ್ನು ಹೊಂದಿದೆ. ಇನ್ನು ಬೇಲೂರಿನಲ್ಲಿರುವ ಚೆನ್ನಕೇಶವ ದೇವಾಲಯವನ್ನು ಏಕಕೂಟಕ್ಕೆ ಹಾಗೂ ಹಳೆಬೀಡಿನಲ್ಲಿರುವ ಹೊಯ್ಸಳೇಶ್ವರ ದೇವಾಲಯವನ್ನು ದ್ವಿಕೂಟಕ್ಕೆ ಉದಾಹರಣೆಯಾಗಿ ತೆಗೆದುಕೊಳ್ಳಬಹುದು. ಚತುಷ್ಕೂಟಕ್ಕೆ ದೊಡ್ಡಗದ್ದವಳ್ಳಿಯಲ್ಲಿರುವ ಲಕ್ಷ್ಮೀದೇವಿ ದೇವಸ್ಥಾನವನ್ನು ಹಾಗೂ ಪಂಚಕೂಟಕ್ಕೆ ಗೋವಿಂದನಹಳ್ಳಿಯಲ್ಲಿರುವ ಪಂಚಲಿಂಗೇಶ್ವರ ದೇವಸ್ಥಾನವನ್ನು ಸಹ ಉದಾಹರಣೆಯಾಗಿ ತೆಗೆದುಕೊಳ್ಳಬಹುದಾಗಿದೆ. ಈ ಕೇಶವ ದೇವಸ್ಥಾನಕ್ಕೆ 750 ವರ್ಷಗಳ ಇತಿಹಾಸವಿದೆ. ಈ ದೇವಸ್ಥಾನವನ್ನು ಹೊಯ್ಸಳ ರಾಜ ಮೂರನೇ ನರಸಿಂಹರವರ ಕಂದಾಯ ಅಧಿಕಾರಿಗಳಾದ ಸೋಮನಾಥ ದಂಡನಾಯಕರು ಕ್ರಿಸ್ತಶಕ 1268ರಲ್ಲಿ ಕಟ್ಟಿಸಿದರು. ಹೀಗಾಗಿ ಈ ಊರಿಗೆ ಸೋಮನಾಥಪುರ ಎಂಬ ಹೆಸರು ಬಂದಿತು. ಈ ದೇವಸ್ಥಾನದ ಮುಂದುಗಡೆ ಜಯ ವಿಜಯರನ್ನು ಕಾಣಬಹುದು. ಅಂದರೆ ಇವರು ವಿಷ್ಣುವಿನ ದ್ವಾರಪಾಲಕರು. ಇದರ ಎದುರುಗಡೆಗೆ ಕ್ಷೇತ್ರಪಾಲಕರನ್ನು ಕಾಣಬಹುದು. ಕ್ಷೇತ್ರಪಾಲಕರೆಂದರೆ ಕ್ಷೇತ್ರವನ್ನು ಕಾಯುವವರು ಎಂದರ್ಥ. ಈ ದೇವಸ್ಥಾನದ ಜಗುಲಿಯು ಸಲೀಸಾಗಿ ಓಡಾಡುವಷ್ಟು ವಿಶಾಲವಾಗಿದೆ. ದೇವಾಲಯದ ಗೋಡೆಯು ಈ ಜಗುಲಿಯ ಎತ್ತರದ ಎರಡರಷ್ಟಿದೆ. ಇದೇ ರೀತಿ ನಾವು ಬಹುತೇಕ ಹೊಯ್ಸಳರ ದೇವಾಲಯಗಳಲ್ಲೂ ಸಹ ನೋಡಬಹುದು.
ಈ ಹೊಯ್ಸಳರ ಶೈಲಿಯಲ್ಲಿ ಕಟ್ಟುವಂತಹ ಕಟ್ಟಡಗಳನ್ನು ಬಳಪದ ಕಲ್ಲನ್ನು ಉಪಯೋಗಿಸಿ ಕಟ್ಟಿರುತ್ತಾರೆ. ಈ ಬಳಪದ ಕಲ್ಲುಗಳು ಭೂಮಿಯಿಂದ ತೆಗೆದಾಗ ಬಹಳ ಮೃದುವಾಗಿರುತ್ತವೆ. ಆ ಕಾರಣಕ್ಕಾಗಿ ಸುಲಭವಾಗಿ ಕೆತ್ತನೆಯನ್ನು ಮಾಡಬಹುದು. ಇನ್ನು ಈ ದೇವಸ್ಥಾನ ಪೂರ್ತಿ ಇಂಟರ್ಲಾಕ್ ಟೆಕ್ನಾಲಜಿಯನ್ನು ಬಳಸಿ ಕಟ್ಟಲಾಗಿದೆ. ಅಂದರೆ ಸಪರೇಟು ಆದ ಬಿಡಿ ಭಾಗಗಳನ್ನು ಕೆತ್ತನೆ ಮಾಡಿ ಅದನ್ನು ಜೋಡಿಸಿರುವಂಥದ್ದು. ಈ ಮೃದುವಾಗಿರುವ ಬಳಪದ ಕಲ್ಲಿನಲ್ಲಿ ಕೆತ್ತನೆ ಮಾಡಿ ಆಮೇಲೆ ಇವುಗಳನ್ನು ಜೋಡಿಸಿ ಬಿಸಿಲಿನಲ್ಲಿ ಗಾಳಿಗೆ ಇಟ್ಟಾಗ ಇವೆಲ್ಲ ಬಲವಾಗುತ್ತವೆ ಹಾಗೂ ಗಟ್ಟಿಗೊಳ್ಳುತ್ತವೆ. ಈ ಗೋಡೆಗಳ ಮೇಲಿನ ವಿನ್ಯಾಸ ಏನಿದೆ ಅದು ಕೆಳಗಡೆಯಿಂದ ಆರಂಭವಾಗಿ ಶಿಖರದಲ್ಲಿ ಕೊನೆಗೊಳ್ಳುತ್ತದೆ. ಈ ಗೋಡೆಗಳ ಮೇಲೆ ಪಟ್ಟಿಕೆಗಳನ್ನು ಕಾಣಬಹುದಾಗಿದೆ. ಅಂದರೆ ಉದ್ದವಾಗಿ ಕಿರಿದಾಗಿರುವ ತುಂಡಿನ ರಚನೆ. ಇವನ್ನು ದೇವಾಲಯದ ಸುತ್ತಲೂ ಕಾಣಬಹುದು. ಮೊದಲನೆಯ ಪಟ್ಟಿಕೆಯಲ್ಲಿ ಆನೆಯ ಸಾಲುಗಳನ್ನು, ಎರಡನೆಯ ಪಟ್ಟಿಕೆಯಲ್ಲಿ ಕುದುರೆಯಲ್ಲಿ ಹೊರಟಿರುವ ರಾವುತರನ್ನು ನೋಡಬಹುದು. ಮೂರನೇ ಪಟ್ಟಿಕೆಯಲ್ಲಿರುವ ಹೂ ಬಳ್ಳಿಯ ಚಿತ್ರಗಳು ಮುಂದಿನ ಭಾಗದಲ್ಲಿ ರಾಮಾಯಣ, ಮಹಾಭಾರತ ಹಾಗೂ ಭಾಗವತದ ಚಿತ್ರಗಳನ್ನು ಕೆತ್ತನೆ ಮಾಡಿದ್ದಾರೆ. ಅತಿ ಚಿಕ್ಕದಾಗಿ ಕಂಡರೂ ಇವುಗಳನ್ನು ಸೂಕ್ಷ್ಮವಾಗಿ ಗಮನಿಸಿದಾಗ ಇವುಗಳ ಹಿಂದೆ ಇರುವ ಕಥೆಗಳನ್ನು ಅರ್ಥೈಸಿಕೊಳ್ಳಬಹುದಾಗಿದೆ. ಅದರ ಮುಂದಿನ ಭಾಗದಲ್ಲಿ ಲಕ್ಷ್ಮಿ ಮತ್ತು ದಶಾವತಾರದ ಅವತಾರದ ಕೆತ್ತನೆಯನ್ನು ಮಾಡಿದ್ದಾರೆ. ಇನ್ನು ಮೇಲ್ಭಾಗದಲ್ಲಿ ನಾವು ದೊಡ್ಡ ದೊಡ್ಡ ವಿಗ್ರಹಗಳನ್ನು ಕಾಣಬಹುದು. ಅವುಗಳಲ್ಲಿ ಬಹುತೇಕವಾಗಿ ವಿಷ್ಣುವಿನ ಅವತಾರಗಳನ್ನು ಕಾಣಬಹುದಾಗಿದೆ. ಪಟ್ಟಿಕೆಗಳ ಕೊನೆಯ ಸಾಲಿನಲ್ಲಿ ಕಾಮಸೂತ್ರದ ಚಿತ್ರಗಳನ್ನು ಕೆತ್ತಿದ್ದಾರೆ. ಇನ್ನು ಬಲಭಾಗದ ಗೋಡೆಯ ಮೇಲೆ ಯಾವುದೇ ಕೆತ್ತನೆಗಳನ್ನು ಮಾಡಿಲ್ಲ. ಬದಲಿಗೆ ಚಿಕ್ಕ ಚಿಕ್ಕ ರಂಧ್ರಗಳನ್ನು ಮಾಡಿದ್ದಾರೆ. ಗಾಳಿ ಮತ್ತು ಬೆಳಕಿಗೋಸ್ಕರ ಈ ರಂಧ್ರಗಳು ಹೊರಗಡೆಯಿಂದ ನಕ್ಷತ್ರಾಕಾರ ಮತ್ತು ಒಳಗಿನಿಂದ ಚೌಕಾಕಾರವಾಗಿ ಕಾಣುತ್ತವೆ. ಇವು ಈ ಹೊಯ್ಸಳರ ವೈಜ್ಞಾನಿಕ ಒಂದು ವಿಚಾರಕ್ಕೆ ನಿದರ್ಶನವಾಗಿವೆ. ಇನ್ನೊಂದು ವಿಷಯವೆಂದರೆ ಈ ದೇವಸ್ಥಾನವನ್ನು ನಗರ ಮತ್ತು ದ್ರಾವಿಡ ಶೈಲಿಯ ಮಿಶ್ರಣ ಅಂದರೆ ವೇಸರ ಶೈಲಿಯಲ್ಲಿ ನಿರ್ಮಾಣ ಮಾಡಿದ್ದಾರೆ.
Srikanth, that spot is very good. Full.
ಈ ದೇವಸ್ಥಾನದ ಸುತ್ತಲೂ 66 ಕೋಣೆಗಳಿವೆ. ಪ್ರತಿಯೊಂದು ಕೋಣೆಯಲ್ಲಿ ವಿಷ್ಣುವಿಗೆ ಸಂಬಂಧಿಸಿದ ಮೂರ್ತಿಗಳಿತ್ತು ಎನ್ನಲಾಗುತ್ತದೆ. ಈ ದೇವಸ್ಥಾನದ ಮೇಲೆ 2 ಬಾರಿ ದಾಳಿಯಾಗಿದೆ. ಮೊದಲನೆಯದಾಗಿ ಕ್ರಿಸ್ತಶಕ 1311ರಲ್ಲಿ ದೆಹಲಿಯ ಸುಲ್ತಾನ ಅಲಾವುದ್ದೀನ್ ಖಿಲ್ಜಿಯ ದಂಡನಾಯಕನಾಗಿದ್ದ ಮಲ್ಲಿಕಾಫರ್ನಿಂದ. ಇನ್ನು ಎರಡನೆಯ ಬಾರಿ ಕ್ರಿಸ್ತಶಕ 1326ರಲ್ಲಿ ಮೊಹಮ್ಮದ್ ಬಿನ್ ತುಗ್ಲಕ್ ಎನ್ನುವವರಿಂದ. ದಾಳಿಯಾದ ನಂತರ ಕೆಲವೇ ಕೆಲವು ವಿಗ್ರಹಗಳು ಉಳಿದುಕೊಂಡಿದ್ದವು. ಅವುಗಳನ್ನೆಲ್ಲ ಈಗ ಒಂದು ಕೋಣೆಯಲ್ಲಿಟ್ಟಿದ್ದಾರೆ.
I think God made the Sonia, with this wall you're taking off footwear ends.
ನೋಡ್ತಿದ್ರಲ್ಲ friends, ಇಲ್ಲಿ ಬೇರೆ ಬೇರೆ ಕಡೆಗಳಿಂದ ಪ್ರವಾಸಿಗರು ಆಗಮಿಸಿದ್ದಾರೆ. ಇಟಲಿ ದೇಶದ ಪ್ರವಾಸಿಗರು ಸಹ ಇಲ್ಲಿ ಬಂದಿದ್ದಾರೆ. ದೇವಸ್ಥಾನಕ್ಕೆ ಆಧಾರವಾಗಿರುವ ಕಂಬಗಳನ್ನು ವಿಶಿಷ್ಟವಾಗಿ ಕೆತ್ತನೆ ಮಾಡಲಾಗಿದೆ. ದೇವಾಲಯದ 16 ಒಳ ಛಾವಣಿಗಳು ಅಂದರೆ ಸೀಲಿಂಗ್ಸ್ಗಳಲ್ಲಿ ಹಂತ ಹಂತವಾಗಿ ಕಮಲದ ಹೂವು ಅರಳುವ ಒಂದು ರೀತಿಯನ್ನು ಪ್ರತಿಯೊಂದರಲ್ಲೂ ಕೆತ್ತನೆ ಮಾಡಿದ್ದಾರೆ.
ಈ ಒಳಛಾವಣಿಯನ್ನು ಭುವನೇಶ್ವರಿ ಎಂದು ಕರೆಯುತ್ತಾರೆ. ಇಲ್ಲಿ ನೋಡ್ತಾ ಇದ್ದೀವಲ್ಲ, ಕಮಲದ ಹೂವು ಅರಳುವ ಒಂದು ಸನ್ನಿವೇಶವನ್ನು ಹಂತ ಹಂತವಾಗಿ ಕೆತ್ತನೆ ಮಾಡಿದ್ದಾರೆ. ಇದರ ನಿರ್ಮಾಣ ಇಂದಿಗೂ ನಿಗೂಢವಾಗಿದೆ ಫ್ರೆಂಡ್ಸ್. ಯಾಕಂದ್ರೆ ನೋಡ್ತಾ ಇದ್ದೀರಲ್ಲ ಎಷ್ಟು ಸೂಕ್ಷ್ಮವಾಗಿ ಕೆತ್ತನೆ ಮಾಡಿದ್ದಾರೆ ಅಂತ. ಹೂವು ಬಳ್ಳಿಗಳನ್ನು ಹಾಗೂ ಕಮಲದ ಹೂವು ಮೊಗ್ಗಿನಿಂದ ಹೂವಾಗಿ ಅರಳುವವರೆಗೂ ಇರುವ ಎಲ್ಲ ಒಂದು ಹಂತಗಳನ್ನು ಸೂಕ್ಷ್ಮವಾಗಿ ಕೆತ್ತನೆ ಮಾಡಿದ್ದಾರೆ. ನೋಡ್ತಿದ್ದೀವಲ್ಲ, ಕಮಲದ ಹೂವಿನ ಅರಳುವ ಒಂದು ಹಂತ ಹಂತದ ಸನ್ನಿವೇಶ. ಇದು ನೋಡಿ ಫ್ರೆಂಡ್ಸ್, ಎಷ್ಟು ಸುಂದರವಾಗಿದೆ. ಇಲ್ಲಿ ಪೂರ್ತಿಯಾಗಿ ಕಮಲದ ಹೂವು ಅರಳಿರುವುದು ಫ್ರೆಂಡ್ಸ್.
Stage number 3. Okay, here is all come out like this. Okay. Now, when you come to this place, okay, they put the oil and then
ಕಮಲದ ಹೂವು ಸಂಪೂರ್ಣವಾಗಿ ಅರಳಿರುವ ಒಂದು ಈ ಭಾಗದ ಕೆಳಗಡೆ ನವರಂಗ ಮಂಟಪವಿದೆ. ಇಲ್ಲಿ ದೇವಸ್ಥಾನದಲ್ಲಿ ಪೂಜೆ ನಡೆಯುವ ಸಂದರ್ಭದಲ್ಲಿ ದೇವದಾಸಿಯರು ನಾಟ್ಯವನ್ನು ಮಾಡುತ್ತಿದ್ದರು. ಇಲ್ಲಿ ಮುಂದೆ ಕೇಶವ ದೇವಾಲಯ ಇದೆ. ಎಡಭಾಗಕ್ಕೆ ವೇಣುಗೋಪಾಲ ಸ್ವಾಮಿ ಅಥವಾ ಕೃಷ್ಣನ ಒಂದು ದೇವಸ್ಥಾನವಿದೆ. ಬಲಭಾಗಕ್ಕೆ ಜನಾರ್ದನನ ದೇವಾಲಯವಿದೆ. ಇಲ್ಲಿ ಗರ್ಭಗುಡಿಯ ಮೇಲಿರುವ ವಿಗ್ರಹಗಳು ಹೇಗಿರುತ್ತವೆ ಎಂದು ದೇವಸ್ಥಾನದ ಪ್ರತಿ ದ್ವಾರದ ಮೇಲೆ ಚಿಕ್ಕದಾಗಿ ಮಾದರಿ ಕೆತ್ತನೆ ಮಾಡಿ ತೋರಿಸಿದ್ದಾರೆ. ಇಲ್ಲಿ ನಾವು ನೋಡುತ್ತಿರುವುದು ಕೇಶವ ದೇವಾಲಯವನ್ನು.
ಇಲ್ಲಿರುವುದು ಜಯ ಮತ್ತು ವಿಜಯ ಅವರ ಮೂರ್ತಿಯ ಕೆತ್ತನೆ, ಜಯ ಮತ್ತು ವಿಜಯರು. ಇಲ್ಲಿರುವುದು ಲಕ್ಷ್ಮೀ ಸಹಿತ ನಾರಾಯಣನ ಒಂದು ಕೆತ್ತನೆ. ಜನಾರ್ದನ ಹಾಗೂ ವೇಣುಗೋಪಾಲ ಸ್ವಾಮಿಯ ವಿಗ್ರಹಗಳು ಮೂಲ ವಿಗ್ರಹಗಳು. ಆದರೆ ನಾವು ಇಲ್ಲಿ ನೋಡುತ್ತಿರುವ ಗರ್ಭಗುಡಿಯಲ್ಲಿರುವ ಕೇಶವನ ವಿಗ್ರಹವು ಮೂಲವಾದುದಲ್ಲ.
So the idol
ಯಾವಾಗ ಈ ದೇವಸ್ಥಾನದ ಮೇಲೆ ಎರಡನೆಯ ಬಾರಿ ದಾಳಿಯಾಗುತ್ತದೋ ಕ್ರಿಸ್ತಶಕ 1326ರಲ್ಲಿ Mohammed bin Tughlaq ಎನ್ನುವವರು ಇಲ್ಲಿರುವ ಮೂಲ ವಿಗ್ರಹವನ್ನು ಸಂಪೂರ್ಣವಾಗಿ ನಾಶ ಮಾಡಿದ್ದಾರೆ.
appears, the model of the idol will be here first. Then we see this one, then we enter formally. This is the Keshava style. But what we displayed over here, this idol is not the original idol.
ಹೊರಗಡೆ 64 ಕೋಣೆಗಳಲ್ಲಿ ಇದ್ದ ವಿಗ್ರಹಗಳಲ್ಲಿ ಒಂದನ್ನು ತಂದು ಇಲ್ಲಿಟ್ಟಿದ್ದಾರೆ ಅನ್ನುವ ಮಾಹಿತಿ ನಮಗೆ ಇಲ್ಲಿನ ಗೈಡಿಂದ ನಮಗೆ ಸಿಗುತ್ತದೆ.
So the every place the authorized department replaced the Keshava idol exactly what was removed from here. So we are going to see that one also. Please wind your head again.
ಈ ದೇವಸ್ಥಾನ ಕಟ್ಟಿದಾಗ ಮೊದಲು 45 ವರ್ಷಗಳು ಪೂಜೆಗಳು ನಡೆಯುತ್ತಿದ್ದವು.
This is called in Kannada language Mukha Mantapa, and there is a call.
ಆದರೆ ವಿಗ್ರಹ ನಾಶವಾದ ನಂತರ ಪೂಜೆಯು ನಿಂತು ಹೋಗುತ್ತದೆ. ಈಗ ನಾವು ನೋಡುತ್ತಾ ಇರೋದು ಜನಾರ್ದನನ ಒಂದು ದೇವಾಲಯ. ಇಲ್ಲಿ ಜಯ ವಿಜಯರನ್ನು ನಾವು ಕಾಣುತ್ತಿದ್ದೇವೆ.
So a little bit humidity. Sorry for that.
Janardhana ದೇವಾಲಯದ ಒಳಗಡೆ ಇರುವ ಮೇಲ್ಛಾವಣಿಯ ಒಂದು ನೋಟ.
So please come closer.
ಇಲ್ಲೂ ಸಹ ಹೂವುಗಳ ಬಳ್ಳಿಗಳ ಚಿತ್ರಣವನ್ನು ಕೆತ್ತನೆ ಮಾಡಿದ್ದಾರೆ.
Come closer. Stand on this point. Yeah. Stand on this point, sir. Okay. Now this way, this way. Yeah. Completely, I told you the wheel, shell, and the rod.
ಬಹಳ ಸೂಕ್ಷ್ಮವಾದ ಕೆತ್ತನೆಗಳನ್ನು ಮಾಡಿದ್ದಾರೆ ನೋಡಿ friends.
This is a style of Vishnu, and this is the only idol has got a little bit damage not happened, and entire structure is a one piece. And third thing, only the very unique carving of that artist, very beautifully he carved. Look at the chest nipple and belly together, you feel a bull face.
ಒಳಗಡೆ ಇರುವುದು ಜನಾರ್ದನನ ವಿಗ್ರಹ.
Close here.
ಈಗ ನಾವು ನೋಡ್ತಿದ್ದೀವಲ್ಲ, ಕೆಳಗಡೆ ಗರುಡ ವಾಹನವಿದೆ.
This is beautiful Vishnu. See the four arms and four attributes.
ವಿಷ್ಣುವಿನ ವಾಹನ ಗರುಡ, ಹಾಗಾಗಿ ಇಲ್ಲಿದೆ.
You can see the Shankha, Chakra, Gada, Padma, shell, disc, lotus leaves.
ಇಲ್ಲಿರುವುದು ಜನಾರ್ದನನ ಒಂದು ವಿಗ್ರಹ. ಈ ವಿಗ್ರಹದ ವಿಶೇಷತೆ ಏನೆಂದರೆ ಇದರ ಮುಖವು ನಂದಿಯ ಆಕಾರದಲ್ಲಿರುವುದು, ಅಂದರೆ ಸ್ವಲ್ಪ ಉಬ್ಬಿರುತ್ತದೆ ಮುಖಭಾಗವು.
But in this statue is one special. From here to here, you can get bull face. Can you see that? From here to here, you can concentration this part.
ಹಾಗೂ ಈ ಜನಾರ್ದನನು ಶಂಖ ಚಕ್ರ ಗದಾವನ್ನು
You can get bull face, face of the bull.
ಹಾಗೂ ಅಭಯಹಸ್ತವನ್ನು ಹೊಂದಿರುತ್ತಾನೆ.
Nandi face, not whole Nandi, face of the Nandi. Tendency like that is in Vishnu statue, Shiva statue, Nandi face, bull face.
ಶಂಖ ಚಕ್ರ ಗದೆಗಳನ್ನು ಹೊಂದಿರುವ
But this is Vishnu god, Vishnu statue.
ದೇವರು Janardhana.
Vishnu vehicle is eagle. You can see the eagle on the bottom.
See, if you want to make a picture, you can go close and take.
ನಡುವಿನ ಭಾಗ ಹಾಗೂ ಮುಖವು ಉಬ್ಬಿರುತ್ತದೆ ನಂದಿಯ ಹಾಗೆ. ಇದು ವಿಷ್ಣುವಿನ ಒಂದು ಜನಾರ್ದನ ರೂಪ. ಇಲ್ಲಿರುವುದು ಗರುಡ ವಾಹನ, ಕೆಳಗಡೆ ಇರುವುದು. ಈಗ ನಾವು ನೋಡ್ತಿರುವುದು ಮೂರನೆಯದಾಗಿ ವೇಣುಗೋಪಾಲ ಸ್ವಾಮಿ ಅಥವಾ ಕೃಷ್ಣನ ಒಂದು ದೇವಾಲಯವನ್ನು. ಇಲ್ಲಿ ನಾವು ನೋಡ್ತಾ ಇರೋದು ಶ್ರೀಕೃಷ್ಣನು ಕೊಳಲನ್ನು ಊದ್ತಾ ಇದ್ದಾನೆ. ಸುತ್ತಲೂ ಗೋವುಗಳಿವೆ, ಕಾಣಬಹುದು ನಾವು. ಇಲ್ಲಿ ಪ್ರವೇಶ ದ್ವಾರದ ಮೇಲೆ ಚಿಕ್ಕದಾಗಿ ಕೆತ್ತನೆ ಮಾಡಿದ್ದಾರಲ್ಲ, ಶ್ರೀಕೃಷ್ಣ ಪರಮಾತ್ಮನು ಕೊಳಲನ್ನು ಊದುತ್ತಿದ್ದಾನೆ. ಸುತ್ತಲೂ ಗೋವುಗಳಿರುವುದನ್ನು ನಾವು ಕಾಣಬಹುದು. ಇಲ್ಲೂ ಸಹ ದ್ವಾರಪಾಲಕರಾದ ಜಯ ಮತ್ತು ವಿಜಯರಿದ್ದಾರೆ. ಮೇಲೆ ಮೇಲ್ಛಾವಣಿಯ ಒಂದು ಕೆತ್ತನೆ ನೋಡಬಹುದು ನಾವು. ಅತಿ ಸೂಕ್ಷ್ಮವಾಗಿ ಕೆತ್ತನೆಯನ್ನು ಮಾಡಿದ್ದಾರೆ. ಇದು ಜಯ ಮತ್ತು ವಿಜಯರ ಒಂದು ಮೂರ್ತಿಗಳು. ಹೊಯ್ಸಳರ ಕಾಲದ ಕೆತ್ತನೆ ನಮಗೆ ಎದ್ದು ಕಾಣುತ್ತದೆ ಫ್ರೆಂಡ್ಸ್ ಈ ಮೂರ್ತಿಗಳಲ್ಲಿ. ಇಲ್ಲಿದೆ ಗರುಡ, ವಿಷ್ಣುವಿನ ವಾಹನ ಗರುಡ. ಇಲ್ಲಿ ಶ್ರೀಕೃಷ್ಣ ಪರಮಾತ್ಮನ ವೇಣುಗೋಪಾಲ ಸ್ವಾಮಿಯ ಒಂದು ಮೂರ್ತಿ ಇದೆ. ಎಷ್ಟು ಮನೋಹರವಾಗಿದೆ ನೋಡಿ ಫ್ರೆಂಡ್ಸ್. ಶ್ರೀಕೃಷ್ಣ ಪರಮಾತ್ಮನು ಎದುರಿಗೆ ಬಂದಂತೆ ಉಬ್ಬು ಶಿಲೆಗಳಿಂದ ಕೆತ್ತನೆಯನ್ನು ಮಾಡಿದ್ದಾರೆ. ಇದು ಈ ದೇವಾಲಯದ ಒಂದು ಅದ್ಭುತ. ಈ ದೇವಸ್ಥಾನವನ್ನು ಕೆತ್ತನೆ ಮಾಡಿರುವ ಶಿಲ್ಪಿಗಳಲ್ಲಿ ಕೆಲವರು ಅವರ ಹೆಸರುಗಳನ್ನು ಗೋಡೆಯ ಮೇಲೆ ಕೆತ್ತನೆ ಮಾಡಿಕೊಂಡಿರುತ್ತಾರೆ. ಅವರುಗಳೆಂದರೆ ಮಸರಿತಮ, ಮಲಿತಮ, ಭಾಮೇಯ, ಚೌಮೇಯ, ಚೌಡಯ್ಯ. 68 ವರ್ಷಗಳ ಕಾಲ 500 ಜನ ಶಿಲ್ಪಿಗಳು ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದಾರೆ. ಆದರೆ ನಿರ್ಮಾಣ ಮಾಡಿದವರಿಗಿಂತ ಹೆಚ್ಚಾಗಿ ನಿರ್ನಾಮ ಮಾಡಿದ ಆ ಇಬ್ಬರು ಮುಸ್ಲಿಂ ಅರಸರ ಹೆಸರುಗಳನ್ನು ಮಾತ್ರ ನಾವು ಇತಿಹಾಸದಲ್ಲಿ ಕಾಣುತ್ತೇವೆ. ಇದೊಂದು ದುರದೃಷ್ಟದ ಸಂಗತಿ ಎಂದು ಹೇಳಬಹುದು. ಇವರ ಕೈಯಲ್ಲಿ ಕೆಲವೇ ಕೆಲವು ಭಾಗಗಳನ್ನು ನಾಶ ಮಾಡಲು ಸಾಧ್ಯವಾಯಿತೇ ಹೊರತು ಈ ದೇವಾಲಯದ ಮೇಲ್ಭಾಗದಲ್ಲಿರುವ ಕೆತ್ತನೆಗಳು ಈ ದೇವಾಲಯದ ಅಂದವನ್ನು ಹೆಚ್ಚಿಸುತ್ತಿವೆ. ಎಂದಿಗೂ ಅದರ ಗತವೈಭವವನ್ನು ಕಸಿದುಕೊಳ್ಳಲು ಆ ಮುಸ್ಲಿಂ ಅರಸರಿಗೆ ಸಾಧ್ಯವಾಗಿಲ್ಲ. ಇಂದಿಗೂ ಸಹ ನಾವು ಈ ಕೇಶವ ದೇವಾಲಯದ ಒಂದು ಅದ್ಭುತವಾದ ವಿನ್ಯಾಸವನ್ನು ನೋಡಬಹುದು.
ಇಲ್ಲಿ ಗಣೇಶನ ಒಂದು ವಿಗ್ರಹವಿದೆ ಫ್ರೆಂಡ್ಸ್, ಸೂಕ್ಷ್ಮವಾಗಿ ನೋಡಿ. ಇದು ಎಡ್ಮುರಿ ಗಣೇಶನ ಒಂದು ವಿಗ್ರಹ. ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ಇಂದಿನ ಕೇಶವ ದೇವಾಲಯ ಸೋಮನಾಥಪುರದ ಒಂದು ಸಂಚಿಕೆ. ಈ ಸಂಚಿಕೆ ತಮ್ಮೆಲ್ಲರಿಗೂ ಇಷ್ಟವಾದಲ್ಲಿ ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ಹಾಗೂ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇಂದಿಗೆ ಈ ಸಂಚಿಕೆಯನ್ನು ಮುಗಿಸುತ್ತಿದ್ದೇನೆ. ಮತ್ತೆ ನಾನು ಮುಂದಿನ ಒಂದು ವಿಶೇಷ ಸ್ಥಳದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ನಿಮಗೆ ಸಿಗುತ್ತೇನೆ. ಅಲ್ಲಿಯವರೆಗೂ ನನ್ನ ಚಾನಲನ್ನು ಸದಾ ನೋಡ್ತಾ ಇರಿ, ನನಗೆ ಸಪೋರ್ಟ್ ಮಾಡ್ತಾ ಇರಿ. ನಿಮ್ಮ ಹಾರೈಕೆ ನನಗೆ ತುಂಬ ಮುಖ್ಯ ಎಂದು ಹೇಳುತ್ತಾ ಇಲ್ಲಿಗೆ ಈ ಸಂಚಿಕೆಯನ್ನು ಮುಗಿಸೋಣ. ಧನ್ಯವಾದಗಳು.